ಕರ್ನಾಟಕ ರಾಜ್ಯ ನೇಕಾರ ಸಂಘದ ರಾಜ್ಯ ಒಕ್ಕೂಟದ ಅಧ್ಯಕ್ಷರು ಬಿ ಎಸ್ ಸೋಮಶೇಖರ್ ಅವರು ನಮ್ಮ ಜೊತೆಗಿದ್ದಾರೆ. ಇವತ್ತು ಜಾತಿ ಜನಗಣತಿ ಬಗ್ಗೆ ಅವರ ಅಭಿಪ್ರಾಯವನ್ನು ತಿಳಿಸ್ತಾ ಇದ್ದಾರೆ.
ಕರ್ನಾಟಕ ರಾಜ್ಯ ಸರ್ಕಾರ ಈಗಾಗಲೇ ಸಮೀಕ್ಷೆ ಮಾಡೋದಕ್ಕೆ ಹಿಂದುಳಿದ ಆಯೋಗದಿಂದ ಶೈಕ್ಷಣಿಕ, ಸಾಮಾಜಿಕ ವಿಷಯವಾಗಿ ಸಮೀಕ್ಷೆ ಮಾಡ್ತಾ ಇದ್ದಾರೆ. ನಾವು ಆ ಸಮೀಕ್ಷೆಯನ್ನ ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಸ್ವಾಗತ ಮಾಡ್ತಾ ಇದ್ದೇವೆ. ಆದರೆ ಈ ಸಮೀಕ್ಷೆ ಸಮರ್ಪಕವಾಗಬೇಕು. ಹಿಂದೆ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲ ಅಂದಿನ ಸರ್ಕಾರ ಸಮೀಕ್ಷೆ ಮಾಡಿ ಹತ್ತು ವರ್ಷಗಳ ನಂತರ ಬಿಡುಗಡೆ ಮಾಡ್ತು. ಅದನ್ನ ನಾವು ವಿರೋಧ ವ್ಯಕ್ತಪಡಿಸ್ತಾ ಇದ್ದೇವೆ. ಈಗ ಸಮೀಕ್ಷೆ ಮಾಡೋದು ನಾವು ಸ್ವಾಗತ ಮಾಡ್ತಾ ಇದ್ದೇವೆ. ಸಮೀಕ್ಷೆ ಆದ ನಂತರ ಆದಷ್ಟು ಬೇಗ ಆ ಸಮೀಕ್ಷೆ ವರದಿ ಜನರಿಗೆ ತಿಳಿಸ್ಬೇಕು ಅಂತ ಹೇಳಿ ನಾನು ಸರ್ಕಾರವನ್ನ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಸರ್ಕಾರಗಳು ಯಾವುದೇ ಸರ್ಕಾರವಾಗಲಿ, ಒಂದ್ ಕಡೆ ಕಾಂಗ್ರೆಸ್, ಒಂದ್ ಕಡೆ ಬಿಜೆಪಿ, ಒಂದ್ ಕಡೆ ಜೆ ಡಿ ಎಸ್, ಸುಮಾರು ವರ್ಷಗಳಿಂದ ಆಳ್ವಿಕೆ ಮಾಡ್ಕೊಂಡು ಬರ್ತಾ ಇದೆ. ಇವತ್ತು ಎಲ್ಲೋ ಜಾತಿ ಜನಗಣತಿ ಒಂದು ಸಮುದಾಯ ಕಡೆಗಣಿಸ್ತಾ ಇದೆ, ಒಂದು ಬೆಂಬಲಿಸ್ತಾ ಇದೆ. ಇದ್ರ ಬಗ್ಗೆ ಏನಂತೀರ ಸೋಮಶೇಖರ್ ಅವರೇ?
ಹಿಂದೂ ರಾಷ್ಟ್ರದಲ್ಲಿ ಹಿಂದೂಗಳೆಲ್ಲ ಒಂದೇ ಅನ್ನೋದು ಭಾರತದಲ್ಲಿ ನಾವು ಒಂದೇ. ಆದರೆ ಇತ್ತೀಚೆಗೆ ನಾವು ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಾವು ನೋಡೋದಾದ್ರೆ ಜಾತಿಗೆ ಜಾಸ್ತಿ ಪ್ರಾಮುಖ್ಯತೆ ಸರ್ಕಾರದಲ್ಲಿ ಕೊಡ್ತಾ ಇದ್ದಾರೆ. ಅದ್ರ ಸಲುವಾಗಿ ಈ ಜಾತಿ ಗಣತಿ ಆಗೋದ್ರಿಂದ ಸಣ್ಣ ಪುಟ್ಟ ಸಮುದಾಯಗಳನ್ನ ಒಂದು ಅಭಿವೃದ್ಧಿ ಪಥದಲ್ಲಿ ಸಾಗೋದಕ್ಕೆ ಒಂದು ಅನು ಅನುಕೂಲ ಆಗ್ತದೆ ಅಂತೇಳಿ ನನ್ನ ವೈಯಕ್ತಿಕ ಅನಿಸಿಕೆ.
ಸಿದ್ದರಾಮಯ್ಯ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಾರಿ ಮಾಡಿದರೆ ನಿಮ್ಮ ಒಕ್ಕೂಟ ನೇಕಾರ ಸಮುದಾಯ ಒಕ್ಕೂಟಗಳಿಂದ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಈಗಾಗಲೇ ಹೇಳ್ದಂಗೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಇಪ್ಪ ಏಳರವರೆಗೂ ಈ ಸಮೀಕ್ಷೆಯನ್ನ ಪ್ರಾರಂಭ ಮಾಡೋದಕ್ಕೆ ಪ್ರಾರಂಭಿಸಿದ್ದಾರೆ. ಎಲ್ಲ ಒಂದು ಸಮುದಾಯಗಳಿಗೆ ಒಂದು ಯಾವುದೇ ಒಂದು ಅವ್ರ ಹಕ್ಕುಗಳನ್ನು ಕೇಳೋದಕ್ಕೆ ಒಂದು ಅವಕಾಶ ಸಿಗಲಿ ಅಂತೇಳಿ ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಯಾವುದು ವಿರೋಧ ಇಲ್ಲ. ಆದರೆ ಒಂದು ವಿರೋಧ ಏನಂದ್ರೆ, ಇತ್ತೀಚೆಗೆ ನಾನು ಪೇಪರಲ್ಲಿ ಓದಿದೆ, ಹಿಂದೂಗಳ ಪಕ್ಕದಲ್ಲಿ ಉದಾಹರಣೆಗೆ ದೇವಾಂಗ ಕ್ರಿಶ್ಚಿಯನ್, ನೇಕಾರ ಕ್ರಿಶ್ಚಿಯನ್, ಕುರುಬ ಕ್ರಿಶ್ಚಿಯನ್, ಈಡ್ಗ ಕ್ರಿಶ್ಚಿಯನ್ ಹೀಗೆಲ್ಲ ಬಂದಿದೆ. ಇದು ತೆಗೆದಾಕ್ಬೇಕಂತ ನಾನು ಈಗಾಗಲೇ ಆಯೋಗಕ್ಕೆ ನಾನು ಮನವಿಯನ್ನು ಕೊಟ್ಟಿದ್ದೇನೆ. ನೇಕಾರ ಸಮುದಾಯಗಳ ಮಠಾಧೀಶರು, ಎಲ್ಲ ರಾಜ್ಯಾಧ್ಯಕ್ಷರು, ಎಲ್ಲ ಮುಖಂಡರು ಸೇರಿ ಒಂದು ನಿರ್ಣಯ ತಗೊಂಡಿದ್ದೇವೆ. ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಒಂದು ವೆಬ್ಸೈಟ್ ಅನ್ನ ಬಿಡುಗಡೆ ಮಾಡಿ ಒಂದು ಡಾಟಾನ ಒಂದು ನಲವತ್ತೈದು ಲಕ್ಷಕ್ಕೆ ಡಾಟಾನ ಕಲೆಕ್ಟ್ ಮಾಡೋದಕ್ಕೆ ಈಗಾಗಲೇ ನಾವು ಬಿಡುಗಡೆ ಮಾಡಿದ್ದೇವೆ. ಈ ಬಿಡುಗಡೆ ಸಂದರ್ಭದಲ್ಲಿ ನಾವು ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯಲ್ಲೂ ನಾವು ಪ್ರವಾಸ ಮಾಡಿ, ನಾವು ಎಲ್ಲ ಕಡೆನೂ ಪ್ರವಾಸ ಮಾಡಿ ಒಂದು ಪ್ರಚಾರವನ್ನು ಮಾಡ್ತಾ ಇದ್ದೇವೆ. ಜಾತಿ ಗಣತಿ ನಮ್ಗೆ ವಿಶ್ವಾಸ ಇದೆ, ಪ್ರತಿ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ನಮ್ಮ ನೇಕಾರ ಸಮುದಾಯವು ಒಂದು ಜಾತಿ ಗಣತಿ ಸಮೀಕ್ಷೆಯಲ್ಲಿ ಪಾಲ್ಗೊಳ್ತಾರೆ.
ಸುಮಾರು ಒಂದೂವರೆ ತಿಂಗಳು ಪ್ರವಾಸ ಮಾಡಿದ್ದೀರಾ, ರಾಜ್ಯಾದ್ಯಂತ ಮಾಡಿದ್ದೀರಾ. ಇಲ್ಲಿವರೆಗೂ ಡೇಟಾ ಎಷ್ಟು ಕಲೆಕ್ಟ್ ಮಾಡಿದ್ದೀರಾ ಸೋಮಶೇಖರ್ ಅವರೇ?
ಇದು ಡೇಟಾ ಎರಡು ತರ ಇದೆ. ನಾವು ಒಂದು ವೆಬ್ಸೈಟ್ ಅನ್ನ ಬಿಡು ಆಗಲೇ ಬಿಡುಗಡೆ ಮಾಡಿದ್ವಿ. ಕೆಲವರೆಲ್ಲ ವೆಬ್ಸೈಟ್ ಅಲ್ಲಿ ನಾವು ನಮೂದು ಮಾಡ್ತಾ ಇದ್ದಾರೆ. ಆಮೇಲೆ ನಾವು ಮ್ಯಾನ್ಯಲ್ ನಾವು ನಮ್ಗೆ ತುಂಬಿಸಿ ನಮ್ಗೆ ಎಲ್ಲಾ ಜಿಲ್ಲೆಗಳಲ್ಲೂ ತುಂಬಿಸಿ ಕಳಿಸ್ತಾ ಇದ್ದಾರೆ. ಅದು ನಮ್ಗೆ ನಿಮ್ಗೆ ನಿಖರವಾಗಿ ನಮ್ಗೆ ಗೊತ್ತಾಗ್ಬೇಕಂದ್ರೆ ಜನವರಿ ಫೆಬ್ರವರಿ ತಿಂಗಳಲ್ಲೇ ನಮ್ಗೆ ಗೊತ್ತಾಗೋದು. ಯಾಕಂದ್ರೆ ಈ ಟೈಮ್ ಲಿಮಿಟ್ ಅನ್ನೋದನ್ನ, ಈ ಜಾತಿ ಗಣತಿಯನ್ನ ಡಿಸೆಂಬರ್ ಮೂವತ್ತರವರೆಗೂ ನಾವು ಕಾಲಾವಕಾಶ ಕೊಟ್ಟಿದ್ದೇವೆ. ಇಡೀ ರಾಜ್ಯದಲ್ಲಿ ಒಂದು ನೂರಕ್ಕೆ ನೂರು ಸಮೀಕ್ಷೆ ಆಗ್ಬೇಕಂದ್ರೆ ನಮ್ಗೆ ಕಾಲಾವಕಾಶ ಬೇಕಾಗಿದೆ ಅಂತೇಳಿ ನಮ್ಮ ಬಂಧುಗಳು ತಿಳಿಸಿದಾಗ ಅದಕ್ಕೆ ಅವಕಾಶವನ್ನು ಕೊಟ್ಟಿದ್ದೇವೆ.
ಇವತ್ತು ಸರ್ಕಾರ ಇದೆಲ್ಲ ಮಾಡ್ಲಿಕ್ಕೆ ಹೊರಟಿದೆ, ಜಾತಿ ಜನಗಣತಿ ಸಮೀಕ್ಷೆ. ಇದರಿಂದ ಏನು ಉಪಯೋಗಗಳಾಗುತ್ತೆ ಸರ್ ಎಲ್ಲ ಜಾತಿಗಳಿಗೆ?
ಅವರಿಗೆ ಅದು ಬಿಟ್ಟ ವಿಚಾರ. ಯಾಕಂದ್ರೆ ನಮ್ಮ ಸಮುದಾಯ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇಡೀ ರಾಜ್ಯದಲ್ಲಿ ಐವತ್ತು ಲಕ್ಷ ಜನಸಂಖ್ಯೆ ಇದೆ. ಒಟ್ಟಾರೆಯಾಗಿ ನಿಖರವಾಗಿ ನಮ್ಮ ಮಾಹಿತಿಯನ್ನು ಬೇಕಂದ್ರೆ ಜಾತಿ ಗಣತಿಯಲ್ಲಿ ಅದು ನಾವೇ ಒಂದು ಪ್ರತ್ಯೇಕ ಮಾಡೋದು ಅವಶ್ಯಕತೆ ತುಂಬಾ ಇದೆ. ಅದಕ್ಕೆ ನಾ ಯಾಕಂತ ಹೇಳಿದ್ರೆ ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕಿನಲ್ಲಿ, ಪ್ರತಿ ಹೋಬಳಿ ಮಟ್ಟದಲ್ಲಿ ಹಾಗೂ ಗ್ರಾಮ ಮಟ್ಟದಲ್ಲಿ ನೇಕಾರ ಎಲ್ಲೆಲ್ಲಿದ್ದಾರೆ ಅಂತ ನೇಕಾರಿಗೆ ಗೊತ್ತಿರೋದು. ಅದಕ್ಕೆ ನಮ್ಗೆ ವಿಶ್ವಾಸ ಇದೆ, ನೇಕಾರರು ಒಂದು ಮನೆ ಬಿಡದೆ ಪ್ರತಿ ಜಿಲ್ಲೆಯಲ್ಲೂ ಸಮೀಕ್ಷೆ ಮಾಡಿ ನಾವೇನ್ ಮಾಡ್ತೀವಿ ಅಂದ್ರೆ ನಾವು ಸರ್ಕಾರಕ್ಕೆ ನಾವು ಮನವಿ ಕೊಡೋದಿಲ್ಲ.
ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ದಾರೆ, ಒಂದ್ ಕಡೆ ಇದು ನಾವು ಮಾಡಿರೋದು ಕರೆಕ್ಟು, ನಾವು ಹಿಂಪಡೆಯೋದಿಲ್ಲ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಅಲ್ಲ, ಸರ್ಕಾರದಲ್ಲಿ ನಾನು ಈಗಾಗಲೇ ಮೊನ್ನೆ ನಾನು ಸಮೀಕ್ಷೆದು ಹೊರಗೆ ಹೊರಗೆ ಬಿದ್ದ ಮೇಲೆ ನಾನು ಸಮೀಕ್ಷೆಯನ್ನು ತಗೊಂಡಿದ್ದೆ. ಅದರಲ್ಲಿ ನಾನೆಲ್ಲ ನೋಡಿದಾಗ ನನಗೆ ವಿಶ್ವಾಸ ಇದೆ, ನಮ್ದು ನೇಕಾರ ಸಮುದಾಯವು ಇಡೀ ರಾಜ್ಯದಲ್ಲಿ ಆರನೇ ಸ್ಥಾನದಲ್ಲಿದೆ ಅಂತ. ಯಾಕೆ ನಾನು ಈ ಮಾತು ಹೇಳ್ತಾನೆ ಇದ್ದೇನೆ ಅಂದ್ರೆ, ಇಡೀ ರಾಜ್ಯ ನಾವು ಸಮೀಕ್ಷೆ ಮಾಡಿ ನಾವು ನಾವು ಮಾಹಿತಿಯನ್ನು ತಗೊಂಡಿದ್ದೇವೆ. ನಮ್ಮ ನೇಕಾರ ಮಠಾಧೀಶರ ಹತ್ರ ಮಾಹಿತಿಯನ್ನು ತಗೊಂಡಿದ್ದೇವೆ. ನಾವು ಆ ಥರ ನಾವು ಅದು ತಗೊಂಡ್ಮೇಲೆ ನಾವು ನಿಖರವಾಗಿ ಹೇಳೋ ಹೇಳ್ಬಲ್ದು ಇಡೀ ರಾಜ್ಯದಲ್ಲಿ ನೇಕಾರ ಸಮುದಾಯವು ಆರನೇ ಸ್ಥಾನದಲ್ಲಿದೆ. ಆದರೆ ಆರನೇ ಸ್ಥಾನದಲ್ಲಿ ಇದೀವಿ ಅಂತೇಳಿ ನಾವು ಪ್ರೂವ್ ಮಾಡ್ಬೇಕಲ್ವಾ?
ಪ್ರೂವ್ ಮಾಡೋದಕ್ಕೆ ಇದು ನಾವು ಒಕ್ಕೂಟದಿಂದ ನಾವು ಸಮೀಕ್ಷೆಯನ್ನು ಮಾಡ್ತಾ ಇದ್ದೇವೆ. ಆರನೇ ಸ್ಥಾನದಲ್ಲಿರೋರು ನಾವು ರಾಜಕೀಯದಲ್ಲಿ ಒಂದ್ ಕಡೆ ವಂಚಿತರಾದ್ರೆ ಬೇರೆ ಅನುದಾನಗಳು ತಗೊಂಡರೂ ನಾವು ವಂಚಿತರಾಗಿದ್ದೇವೆ. ಈ ಜಾತಿ ಗಣತಿ ನಾವು ಮಾಡೋದು ಉದ್ದೇಶನೇ ನಮ್ಮ ನೇಕಾರ ಸಮುದಾಯಕ್ಕೆ ನ್ಯಾಯ ದೊರಕಿಸ್ಕೊಡೋದಕ್ಕೆ. ಯಾಕಂದ್ರೆ ನಾವು ರಾಜಕೀಯದಲ್ಲೂ ವಂಚಿತರಾಗಿದ್ದೇವೆ, ವಿವಿಧ ಇಲಾಖೆಗಳಲ್ಲೂ ನಾವು ಅನುದಾನಗಳು ಬರೋದನ್ನು ಅದರಲ್ಲೂ ನಮ್ಗೆ ಅನ್ಯಾಯ ಆಗಿದೆ. ಈ ಅನ್ಯಾಯ ಸರಿಪಡಿಸೋದಕ್ಕೇನೆ ನಾವು ಜಾತಿ ಗಣತಿ ಮಾಡ್ತಾ ಇದ್ದೇವೆ. ಇಷ್ಟೇ. ನಾವು ಜಾತಿ ಗಣತಿ ಮಾಡಿ ಸುಮ್ಮನೆ ಇರೋದಿಲ್ಲ. ಇಡೀ ರಾಜ್ಯಾದ್ಯಂತ ಜಾತಿ ಗಣತಿ ನಾವು ಮಾಡಿದಾದ್ಮೇಲೆ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳವ್ರಿಗೆ, ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ನಾವೆಲ್ಲ ಒಂದು ಕಾರ್ಯಕ್ರಮ ಮಾಡಿ ಅಲ್ಲಿ ಈ ಜಾತಿ ಗಣತಿ ಮಾಹಿತಿಯನ್ನು ನೀಡೋರಿದ್ದೇವೆ.
ನೇಕಾರ ಸಮುದಾಯಕ್ಕೆ ಆಗ್ತಕ್ಕಂಥ ದುರಂತಗಳಿಗೆ ನೀವು ಒಕ್ಕೂಟದ ರಾಜ್ಯಾಧ್ಯಕ್ಷರಿದ್ದೀರಾ, ಸುಮಾರು ವರ್ಷಗಳಿಂದ ನೇಕಾರ ಸಮುದಾಯದ ಪ್ರತಿನಿಧಿಯಾಗಿ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀರಾ. ಇವತ್ತು ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಸರ್ಕಾರ
ಸಮರ್ಪಕವಾಗಿ ನೀವು ಅನುದಾನಗಳು ಬಿಡುಗಡೆ ಮಾಡ್ತೀರಾ, ಯಾವುದೇ ಸಂಶಯ ಇಲ್ಲ. ಆದರೆ ನೀವು ಬಿಡುಗಡೆ ಮಾಡೋ ಅನುದಾನಗಳು ಕಟ್ಟ ಕಡೆ ಪ್ರಜೆಗೆ ತಲುಪ್ತಾ ಇಲ್ಲ. ಜವಳಿ ಇಲಾಖೆಯಲ್ಲಿ ಇರ್ಬೋದು, ಹಿಂದುಳಿದ ಕಲ್ಯಾಣ ಇಲಾಖೆ ಇರ್ಬೋದು, ಇತರ ಇಲಾಖೆಗಳಲ್ಲಿ ನೀವು ತಲುಪಿದೆ ಅಂತೇಳಿ ಅಧಿಕಾರಿಗಳ ಒಂದು ಸಭೆ ಕರೆದು ಚರ್ಚೆ ಮಾಡಿ ನೀವು ಮಾಹಿತಿ ತಗೊಂಡ್ರೆ ಒಳ್ಳೇದಂತೇಳಿ ಈ ಸಂದರ್ಭದಲ್ಲಿ
ಸಮೀಕ್ಷೆ ನಡೀತಾ ಇದೆ, ನಿಮ್ಮ ಸಮುದಾಯಕ್ಕೆ ಒಟ್ಟಾರೆ ಲಾಸ್ಟ್ ಏನ್ ಹೇಳ್ತೀರಾ?
ಸಮುದಾಯ ನೇಕಾರ ಸಮುದಾಯ ಬಂಧುಗಳಲ್ಲಿ ವಿನಂತಿ ಮಾಡ್ತಾ ಇದ್ದಾನೆ. ಅಕ್ಟೋಬರ್ ಇಪ್ಪತ್ತೆರಡರಿಂದ ಸೆಪ್ಟೆಂಬರ್ ಏಳರವರೆಗೆ ಸರ್ಕಾರ ಏನು ಸಮೀಕ್ಷೆ ಮಾಡ್ತಾ ಇದೆ, ನೇಕಾರ ಬಂಧುಗಳು ಎಲ್ಲರೂ ಭಾಗವಹಿಸಿ. ಧರ್ಮ ಕಾಲಮಲ್ಲಿ ಹಿಂದೂ ಅಂತ ಬರ್ಸಿ, ಜಾತಿ ಕಾಲಮಲ್ಲಿ ದೇವಾಂಗ, ತೊಗಟವೀರ, ಕುರುನ್ಶೆಟ್ಟಿ, ಪದ್ಮಶಾಲಿ, ಪಟ್ಟಸಾಲಿ, ಅಟಗಾರ, ಸಿಗುಂದರ್, ಶೆಟ್ಟಿಗಾರ್, ಜಾಡ, ಸೊಕುಳಸಾಲಿ, ಹೀಗೆ ಅವರ ಸಮುದಾಯದ್ದು ಜಾತಿ ಕಮಲ ಕಾಲಮಲ್ಲಿ ಬರ್ಸ್ಬೇಕಂತೇಳಿ ವಿನಂತಿಯನ್ನು ಮಾಡ್ತಾ ಇದ್ದಾನೆ. ಹಾಗೆ ಕುಲಕಸುಬು ಅಂತ ಕಾಲಂ ಇದೆ. ಒಟ್ಟಾರೆಯಾಗಿ ಇಡೀ ನೇಕಾರ ಸಮುದಾಯದ ಬಂಧುಗಳು ನೇಕಾರಿಕೆ ಅಂತ ಬರ್ಸ್ಬೇಕು. ಕೊನೆಯದಾಗಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಈ ಜಾತಿ ಗಣತಿಯಲ್ಲಿ ಮೂವತ್ತೊಂದು ಜಿಲ್ಲೆಯಲ್ಲೂ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಹೋಬಳಿ ಗ್ರಾಮ ಮಟ್ಟದಲ್ಲಿ ವಿಶೇಷವಾಗಿ ಯುವಕರು ಇದರಲ್ಲಿ ಪಾಲ್ಗೊಳ್ಳಬೇಕು. ಯಾಕಂತ ಹೇಳಿದ್ರೆ ನಮ್ಮ ಹಕ್ಕನ್ನ ನಾವು ಪಡಿಬೇಕಂದ್ರೆ ಈ ಜಾತಿ ಗಣತಿ ತುಂಬಾ ನಮಗೆ ಅವಶ್ಯಕತೆ ಇದೆ. ನಾವು ಪಡಿಬೇಕಂದ್ರೆ ನಾವು ಜಾತಿ ಗಣತಿಯಲ್ಲಿ ಎಲ್ಲ ಗ್ರಾಮ ಮಟ್ಟದಲ್ಲಿ ನೇಕಾರ ಸಮುದಾಯ ಬಂಧುಗಳು ಒಂದು ಮನೆ ಬಿಡದೆ ಒಂದು ಜಾತಿ ಗಣತಿಯಲ್ಲಿ ಪಳಕ ಪಾಲ್ಗೊಂಡು ಯಶಸ್ವಿಗೊಳಿಸಿ ನಾವು ಅದನ್ನ ಮಾಹಿತಿಯನ್ನ ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ನಾವು ಮನವಿ ಸಲ್ಲಿಸಲಿದ್ದೇವೆ. ನಮ್ಮ ಹಕ್ಕುಗಳನ್ನ ಪಡೆಯೋದಕ್ಕೆ ಇದನ್ನು ಅನುಕೂಲ ಆಗ್ತದೆ ಅಂತೇಳಿ ಮತ್ತೊಮ್ಮೆ ಮತ್ತೊಮ್ಮೆ ವಿನಂತಿಯನ್ನು ಮಾಡ್ತೇನೆ. ನೂರು ನೂರು ಈ ಜಾತಿ ಗಣತಿಯಲ್ಲಿ ಪಾಲ್ಗೊಳ್ಬೇಕಂತೇಳಿ ನಾನು ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ.